ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತು ನಾವು ಆರ್ಗ್ಯಾನಿಕ್ ಗೊಬ್ಬರ ಆದಂತಹ ಮಲ್ಟಿಪ್ಲೇಯರ್ ಗೊಬ್ಬರವನ್ನು ನಾವಿಲ್ಲಿ ಒಬ್ಬ ರೈತರಿಗೆ ಕೊಟ್ಟಿದ್ದೆವು. ಆ ರೈತರಿಗೆ ರಿಸಲ್ಟ್ ಯಾವ ರೀತಿ ಬಂದೈತಿ, ಅವ್ರಿಗೆ ಏನೇನು ಚೇಂಜ್ ಆಗೈತಿ ಅನ್ನುವ ಅವ್ರನ್ನ ಕೇಳ್ಕೊಳಕ್ ಬಂದೆವು. ನಾವು ಇವತ್ತಿರೋದು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಅಗಸನಹಳ್ಳಿ ಗ್ರಾಮದಾಗದೀವಿ. ಅವ್ರ ರೈತರನ್ನ ಪರಿಚಯ ಮಾಡ್ಕೊಂಡ್ ಬರ್ರಿ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರ ಪರಿಚಯ ಹೇಳ್ರಿ.
ನಾವು ಉಮೇಶ್ ಶಾಮರಾವ್ ಚೌಗಲೇರ್ ನಮ್ಮ ಹೆಸರ. ಇವರಿಂದ ಗೊಬ್ಬರ ತಂದಿದ್ದಕ್ಕ ನಮ್ಗ ಚಲೋನ ಆಗೈತ್ರಿ. ನಮ್ದು ಗೊಂಜಾಳಕ್ಕೆ ರೇಟ್ ಆಗೈತ್ರಿ. ಕಬ್ಬಿಗೆ ನಾವು ವರ್ಷ 4,000 ಗಟ್ಲೆ ಹಾಕ್ತಿದ್ದೇವ್ರಿ. ಚಲೋ ಆಗೈತ್ರಿ ನಮಗೆ. ಮತ್ತು ವರ್ಷ 4,000 ಗಟ್ಲೆ ಗೊಬ್ಬರ ಹಾಕ್ತಿದ್ದೇವ್ರಿ ನಾವು.
ನೀವು ಯಾವ ಡ್ರಿಪ್ನಾಗ ಕೊಟ್ರಿ ನೀವು?
ಡ್ರಿಪ್ಪಿಗೆ ಕೊಟ್ಟೇವ್ರಿ. ಡ್ರಿಪ್ಪಿಗೆ ಕೊಟ್ಟಿದ್ದು ಡ್ರಿಪ್ಪಿಗೆ ರೀ ಮತ್ತು ಸ್ಪ್ರೇ ಮಾಡೇವ್ರಿ. ನಾವು ಡ್ರಿಪ್ಪಿಗೆ ಒಣ ಏನ ಎರಡು ಹೋದಾರ ಅವೆರಡು ಇನ್ನ ವಾರದಾಗ ಒತ್ತಿಸ್ತೇವೆ. ನಮ್ಗೆ ವರ್ಷಕ್ಕೆ ಈ ಸಲ ರೇಟ್ ಚಲೋ ಆಗೈತ್ರಿ.
ಈಗ ನೀವು ಮೊದಲು ಖರ್ಚು ಮಾಡ್ತಿದ್ರೆ ಆ ಖರ್ಚಿಗೆ ಈ ಖರ್ಚಿಗೆ ಹೆಂಗ ಅನ್ಸೈತ್ರಿ?
ಎಲ್ಲಿ ಎಲ್ಲಿ 10-20 ಸಾವಿರ ಗಟ್ಟಲೆ ಬರ್ತೈತೆ ಅಲ್ಲಿ ಖರ್ಚು ಎಕರೆಗೆ ವರ್ಷಕ್ಕೆ. ಅಂದ್ರೆ ಇದು ಅದಕ್ಕಿಂತ ಇದು ನಮ್ಗೆ ಪ್ರೋಟೀನ್ಸ್ ಐತ್ರಿ.
ನಿಮ್ಗೆ ಮೊದಲ ಬಿಡುಕಿಂತ ಮೊದಲಾಗ್ಲಿ ಈಗ ಬಿಟ್ಟಿಂದ ಹೆಂಗ ಅನ್ಸೈತ್ರಿ ಕಬ್ಬು?
ಏ ಬಿಟ್ಟಿಂದ ಇಂಪ್ರೂವ್ ಆಗೈತ್ರಿ ಕಬ್ಬು. ಏ ಬಿಟ್ಟಿಂದ ಇಂಪ್ರೂವ್ ಆಗೈತಿ.
ಏನೇನ್ ಚೇಂಜ್ ಅನ್ಸೈತ್ರಿ ನಿಮ್ಗೆ?
ಇವು ಗಣಿಕಿ ಪಿಂಡ್ ಆಗೈತ್ರಿ. ಮತ್ತ ಬುದ್ಧ ಆಗೈತ್ರಿ. ಮತ್ತ ಕಬ್ಬನು ಹಳದಿ ಒಟ್ಟ ಬಂದೇ ಇಲ್ರಿ ನಮ್ ಕಬ್ಬು.
ಹಾ ಹಾ
ಈಗ ನೀವು ಗೊಬ್ಬರ ಕೊಟ್ಟಿಂದ ರೀ ಚಲೋ ಅನಿಸೈತ್ರಿ ನಮ್ಗೆ.
ಈಗ ನೋಡ್ಬೋದು ನೀವು, ಈಗ ವಾರ ನಿಮಗಾದ್ರೂ ಗುರ್ತೈತಿ, ಆಗಸ್ಟ್ ಈಗ ಒಂದ್ ವಾರ ಆತ್ ಮಳಿ ಬಿಟ್ಟಿಲ್ಲ. ಆದ್ರೂ ಇಷ್ಟು ನಿರಂತರವಾಗಿ ಮಳಿ ಇದ್ರೂ ಸಹಿತ ಹೆಂಗ್ ಐತಿ, ಕಲರ್ ಕಳ್ಕೊಂಡಿಲ್ಲ.
ಕಲರ್ ಕಳ್ಕೊಂಡಿಲ್ರಿ.
ಮತ್ತಾಗಲೈತಿ ಫುಲ್ ಹಚ್ಚ ಹಸಿರು ಐತಿ.
ಹ್ಞೂ. ಹ್ಞೂ ರೀ.
ಮತ್ತ ನೀವು ಈಗ ಮಾಡಿದಕ್ಕ ನಿಮ್ಮ ಮಗ್ಗಲ್ಕಿನ ಯೂಸ್ ಮಾಡ್ತಾರಲ್ಲ, ಅದಕ್ಕ ಇದಕ್ಕ ಏನ್ ಅನ್ಸೈತ್ರಿ ನಮಗ?
ಹೌದ್. ಅವ್ರು ಇದು ಇಲ್ಲಿ ಅನ್ನ ಹಾಕ್ತಾರ ಇಲ್ಲಿ. ಅವ್ರು ನಿನ್ನೆ ಮೊನ್ನೆ ಏಕನಾಥ್ ಅವರು ತಂದ 15 ಗಟ್ಲೆ ಹೋಗದಾರ ಅವ್ರು. ಅವ್ರ 5 15 ಕಿಲೋ ಗೊಬ್ಬರ ಹೋದಾರ. ಮತ್ತೆ ಇನ್ ಮೇಲೆ ಇಂಪ್ರೂವ್ ಆಕತಿ ಏನ್ ಮಾಡ್ತೀರಿ ಅವ್ರು ನಮ್ಕಿಂತಲೂ ಮೂರ್ ನಾಲ್ಕು ಸಲ ಹೆಚ್ಚೋಗದಾರ ಗೊಬ್ಬರ. ನಾವು ಮಾಡಿಲ್ರಿ.
ಹ್ಮ್ ಹ್ಮ್
ಒಮ್ಮೆ ಹೋಗಿದೇವ್ರಿ DAP urea ಅಂತ ಇಂತ ಕೂಡಿಸಿ ನಿಮ್ ಪಾಕೆಟ್ ಒಂದ್ರಿ. ಇದು ಮಾಡಿದಕ್ಕ ಇದನ್ನ ಮಾಡಿವ್ರಿ ನಾವು ಒಟ್ಟು ಈ ಸಲ ಸುಮ್ಮನೆ ನಮ್ಗೆ ಇದು ಚಲೋ ಅನಿಸೈತ್ರಿ.
ಮಲ್ಟಿಪ್ಲೇಯರ್ ಹೆಚ್ಚು ಯೂಸ್ ಮಾಡ್ರಿ. ಪ್ರತಿಯೊಬ್ಬ ನೀವು ಬೇಕಾದ್ರೆ ಬೆಳೆ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಐತಿ, ಸೈಜ್ ಆಗಲಿ ಗಣಿ.
ಬೇಕಾದಂಗ ಚಲೋ ಚಲೋ ಐತಿ, ಚಲೋ ಐತಿ ಸರ್. ಚಲೋ ಐತ್ರಿ ಕಬ್ಬು.
ಸ್ವಲ್ಪ ನೋಡ್ಬೋದು ನೀವು ಎಷ್ಟು ಗಣಿಕೆ ಐತಿ.
ಎಷ್ಟ್ ಐತಿ ನೋಡ್ರಿ, ಎಷ್ಟ್ ನಾವು ಎನ್ಸಿಲ್ರಿ ಅದನ್ನ.
1, 2, 3, 4, 5, 6, 7, 8, 9, 10, 11.
12, 13 ಗಣಿಕ್ ಚಾಲೂ ಐತ್ರಿ.
13 ಗಂಟೆ ಚಲೋ ಐತ್ರಿ ಈಗ. ಎಲ್ಲಾ
ನಾ ಇನ್ನ ಎಷ್ಟಂತೂ ಇನ್ನ ಎಷ್ಟು ಇಟ್ಕಬ್ ಹೋಗಿ ಇನ್ನ 4 ಗಣಿಕ್ ಬಂದ್ರ ಇಟ್ಟು ಎಟ್ಟು ಬಂದ್ರ ಪುರೋಟ ಆದ್ರಿ ಕಬ್ಬು ರಗಡ್ ಹಾಕಾಕತ್ರಿ ನಾವು.
ನೀವು ಈ ಕಬ್ಬಿಗೆ ಎಷ್ಟು ತಿಂಗಳಾತ್ರಿ ಈಗ?
5 ತಿಂಗಳು ಚಾಲೂ ಐತಿ.
ಹಾ ರೀ.
5 ತಿಂಗಳು ಚಾಲೂ ಐತ್ರಿ. ಇನ್ನ 5 ತಿಂಗಳು, ಇನ್ನ 7 ತಿಂಗಳು ಅಂದ್ರೆ ನಾ ಕಬ್ಬು ಹೋಗೈತ್ರಿ ನಮ್ ಜನ ಬೇಕಾದ.
ಮತ್ತ ಈಗ ನೀವು ಇದನ್ನ ಅಗಿ ಹಚ್ಚಿರಿ?
ಅಗೇನ್ ಐತ್ರಿ ಕಬ್ಬು.
265 ಇದು ತಳಿ.
265 ತಳಿ.
ಹಾ ರೀ, ಅಗಿ ಹಚ್ಚಾರ ಇವ್ರು. ಮತ್ತ ಪ್ರಾರಂಭದಾಗಿಂದ ಮಾಡಿದ್ರೆ ಏನೋ ಮರಿ ಸಂಖ್ಯೆ ಜಾಸ್ತಿ ಬರ್ತಿತ್ತು, ಇನ್ನ ಇಂಪ್ರೂವ್ ಆಗ್ತಿತ್ತು ಇದು. ಅವ್ರಿಗೆ ನಮಗ್ ಭೇಟಿ ಆಗೋದು ಸ್ವಲ್ಪ ಲೇಟ್ ಆಯ್ತು. ಒಂದ್ 2-3 ತಿಂಗಳ ಮ್ಯಾಲ ಆಗಿತ್ತು ಕಬ್ಬಿಗೆ. ಅವಾಗ ನಾ ಅವ್ರಿಗೆ ಪರಿಚಯ ಆಗಿ ಅವಾಗ ಕೊಟ್ಟಿವ್ ನಾ ಅವ್ರಿಗೆ. ಹಿಂಗಾಗಿ
ಈ ನಿಮ್ ಗೊಬ್ಬರ ಹೋದ್ರಿಂದ ನಮ್ಗೆ ಚಲೋನ ಆಗೈತಿ. ಸುಮ್ಮನೆ ಯಾಕೆ.
ಇದನ್ನ ನೀವು ಮಾಡೋದ್ರಿಂದ ಭೂಮಿನೂ ಇಂಪ್ರೂವ್ ಆಗ್ತೈತಿ. ನೀವು 1 ಕೆಜಿ ಕೊಟ್ರಿ ಅಂದ್ರ ಒಂದ್ ಟೇಲರ್ ತಿಪ್ಪಿ ಗೊಬ್ಬರ ಕೊಟ್ಟಂಗಿಲ್ಲ. ಆ ಉದ್ದೇಶ ಇದನ್ನ ನೀವು ಬೇರೆ ಸರ್ಕಾರಿ ಗೊಬ್ಬರ ಕಂಪೇರ್ ಮಾಡ್ರೆ ಅದು ಭೂಮಿ ನಾಶ ಮಾಡ್ಕೊತ ಹೋಗ್ತೈತಿ, ಮತ್ತೆ ಖರ್ಚು ಹೆಚ್ಚ.
ಖರ್ಚು ಹೆಚ್ಚು ಬರ್ತೈತಿ.
ವರ್ಷಕ್ಕೆ ವರ್ಷ ಹೆಚ್ಚ ಹೋಗಿಬೇಕು. ಈ ರೀತಿ ಇದು ಹಂಗಿಲ್ಲ. 3 ವರ್ಷ ನೀವು ರಾಸಾಯನಿಕ ಗೊಬ್ಬರ ಜೋಡಿ ಕೊಟ್ರಿ ಅಂದ್ರ ಮುಂದೆ ರಾಸಾಯನಿಕ ಗೊಬ್ಬರ ಬಂದ್ ಮಾಡಿಬಿಡುದು ಪೂರ. ಆ ಉದ್ದೇಶದಿಂದ ಇದನ್ನ
ಆ ಕಡೆ ಮಾಮನ ಕಡೆ ಹಿಡಿ.
ಸಂಬಂಧ ಇದನ್ನ ನಾವು ಗೊಬ್ಬರ ಉಪಯೋಗ
ಬರ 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 ಹಿಂಗೆ ಎತ್ತರಕ್ಕೆ ಹಿಡಿಬೇಕು, ಹಿಂಗೆ ಹಿಡಿ.
ಯಾವ ರೀತಿ ಸೈಜ್ ನೋಡ್ಕೊಂಡು.
ಚಲೋ ಐತ್ರಿ.
ನೀವೀಗ ಉಪಯೋಗ ಮಾಡಿಂದ ನಿಮಗ್ ಚಲೋ ಅನ್ಸೈತ್ರಿ?
ಏ, ನಮ್ ಚಲೋ ಅನ್ಸೈತಿ.
ಈಗ ನೀವು ಮುಂದೆ ಉಪಯೋಗ ಮಾಡೋ ರೈತರಿಗೆ ಏನ್ ಹೇಳ್ತೀರಿ?
ಅಷ್ಟೇನೆ. ಇದು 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 ಮಾಡಿದಂತ ನಮ್ಗೆ ಚಲೋ ಅನ್ಸೈತಿ ನೋಡ್ರಿ.
ಹಾ ಹಾ
ಸುಮ್ನೆ ಇದು ಸುಮ್ನೆ ಆ ಗೊಬ್ಬರ ಹೋಗುದು ಈಗ ಚೆಲ್ಲಾಡೋದಕ್ಕಿಂತಲೂ ಇದು ಹಾಲು ಹಾಕಿದಂಗ ಆಗೈತ್ರಿ.
ಹಾ ಹಾ
ಮತ್ತೆ ಈಗ ಮ್ಯಾಲ ಹೋಗೋದ ಚೆಲ್ಲಾಡಿ ಬಿಡೋದಕ್ಕಿಂತಲ್ರಿ ಬೇರೆಗಂದ್ರ ಕರೆಕ್ಟ್ ಆಗಿ
ರಿಸಲ್ಟ್ ಈಗ ಚಲೋ, ಅವ್ರಿಗೆಲ್ಲ ಚಲೋ ಅನ್ಸೈತಿ. ಈ ಗೊಬ್ಬರ ನಿಮಗ್ ಬೇಕಾದಲ್ಲಿ ನನ್ಗ ಸಂಪರ್ಕಿಸ್ರಿ. ಇಷ್ಟು ಹೇಳಿ ನಮ್ಮ ವಿಡಿಯೋ ಮುಗಿಸ್ತಾನು. ಕೃಷ್ಣ ಅರ್ಪಣ ಮಸ್ತು.